ಓ ಇಂದು ಜನವರಿ ಹದಿಮೂರನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಒಂದು ಉತ್ತಮ ಬರಹ, ಹೆಂಡಂದರಿಗಾಗಿ ಉಪದೇಶ. ಹಿಂದಕ್ಕೆ ನಾವು ಮೇ ಇಪ್ಪತ್ತೇಳಕ್ಕೆ ಇಂತಹದೇ ಬರಹವನ್ನು ಈ ಪುಸ್ತಕದಲ್ಲಿ ಓದಿದ್ದೆ. ಇವತ್ತಿಗೂ ಇಂದಿಗೂ ಪ್ರಸ್ತುತವೆನಿಸುವಂತಹ ಬರಹಗಳು ಇಲ್ಲಿವೆ. ಏನೇನಪ್ಪ ಇವು ಅಂತಂದರೆ, ಎಂಟು ಇಲ್ಲಿ ಅವರ ಸಲಹೆಗಳನ್ನು ಕೊಡ್ತಾರೆ. One, you shall not speak eternally. Your husband must also be listened to. Second, you shall lovingly prepare good food <laughs> and keep the house in order. Three, you shall not embarrass your husband in business. ಓಹೋ. Fourth, you shall not amuse yourself spreading unfounded gossip about your neighbors. Fifth, you shall not, pa- not boast of your husband before other men, but respect him silently. Sixth, when it is necessary to reprove him, you shall do it immediately and then forget it. Seventh, you shall be patient over your husband's defects. Occasionally exalt his good qualities. Eighth, the last one, you shall not make of your husband a housemaid. <laughs> ಕೆಳಗಿನ ಸಂವಾದ. Wife: but dear, in this photograph you have not a single button on your coat. Husband, hubby ಹೇಳ್ತಾನೆ, so you have noticed it at last. That is why I had this photograph taken ಅಂತ. ಏನಪ್ಪ ಇದು? ಕೇವಲ ಹೆಂಡತಿಗಾಗಿ ಹೊಸ ನಿಯಮಗಳು, ಕೇವಲ ಹೆಂಡಂದರಿಗಾಗಿ ಹೊಸ ನಿಯಮಗಳು. ನೀವೊಬ್ಬರೇ ಒಂದೇ ಸವನೆ ಮಾತಾಡುತ್ತಾ ಇರಬಾರದು. ನಿಮ್ಮ ಗಂಡ ಏನು ಹೇಳ್ತಾನೋ ಅದನ್ನೂ ಸ್ವಲ್ಪ ಆಲಿಸಬೇಕು. ಒಂದನೇದು. ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸಿರಿ ಹಾಗೂ ಮನೆಯನ್ನು ವ್ಯವಸ್ಥಿತವಾಗಿ ಇಡ್ರಿ. ಇದು ಎರಡನೇದ್ದು. ಮೂರನೇದ್ದು, ನಿಮ್ಮ ಗಂಡನ ಉದ್ಯೋಗ ವ್ಯವಹಾರಗಳಲ್ಲಿ ನೀವು ತಲೆ ಹಾಕಬಾರದು, ಮುಜುಗರ ಮಾಡಬಾರದು, ಗಲಿಬಿಲಿ ಮಾಡಬಾರದು. ನಾಲ್ಕನೇದು, ನೀವು ನಿಮ್ಮ ನೆರೆಹೊರೆಯರ ಕುರಿತು ತಳಬುಡವಿಲ್ಲದೆ, ಆಧಾರರಹಿತ ಇಲ್ಲದೆ ವದಂತಿಗಳನ್ನು, ಗುಲ್ಲು ಮಾತುಗಳನ್ನು ಸ್ವತಃ ಅವನ್ನು ತಿಳ್ಕೊಳ್ಳಿಕ್ಕೆ ಹೋಗಬಾರ್ದು, ಅವನ ಬಗ್ಗೆ ವಿನೋದ ಪಡಬಾರ್ದು, ಮನರಂಜನೆ ಮಾಡ್ಕೋಬಾರ್ದು. ಫಿಫ್ತ್, ಇತರ ಗಂಡಸರ ಮುಂದೆ ನೀವು ನಿಮ್ಮ ಗಂಡನನ್ನು ಕುರಿತು ಯಾವುದೇ ಹೆಗ್ಗಳಿಕೆ ಹೊಗಳಬಾರ್ದು, ಅವ್ರನ್ನ ಅದ್ರ ಬಗ್ಗೆ ಒಂದು ಹೆಮ್ಮೆ ಪಡಬಾರದು, ಆ ಮಾತಾಡಬಾರ್ದು. ಆದರೆ ನೀವು ನಿಮ್ಮ ಗಂಡನನ್ನು ಮೌನವಾಗಿ ಗೌರವಿಸಬೇಕು. ಆರು, ನಿಮ್ಮ ಗಂಡನ ಅಭಿಪ್ರಾಯಗಳನ್ನು ನೀವು ಒಪ್ಪದಿರುವಿರಾ? ಅದನ್ನು ತಕ್ಷಣ ಮಾಡಬೇಕು, ನಂತರ ಆ ಕುರಿತು ಅದನ್ನು ಮರೆತು ಬಿಡಬೇಕು. ಏಳು, ನಿಮ್ಮ ಗಂಡನು ಮಾಡುವ ತಪ್ಪುಗಳನ್ನು ಕುರಿತು ನಿಮ್ಮಲ್ಲಿ ತಾಳ್ಮೆ ಇರಲಿ. ಮೇಲಿಂದ ಮೇಲೆ ಸಾಂದರ್ಭಿಕವಾಗಿ ಅವನ ಉತ್ತಮ ಗುಣಗಳನ್ನು ನೀವು ಪ್ರಶಂಸಿಸಬೇಕು. ಎಂಟನೇದ್ದು, ನೀವು ನಿಮ್ಮ ಗಂಡನನ್ನು ಎಂದಿಗೂ ಮನೆಯ ಕೆಲಸದವಳಂತೆ ಮಾಡಕೂಡದು. <laughs> ಆ ಸಂವಾದ ಹೆಂಡತಿ ಹೇಳ್ತಾಳ, ಅಲ್ಲ ಪ್ರಿಯ ಪತಿಯೇ, ನಿನ್ನ ಈ ಛಾಯಾಚಿತ್ರದಲ್ಲಿ ನಿನ್ನ ಕೋಟಿಗೆ ಒಂದೂ ಗುಂಡಿ ಇಲ್ಲವಲ್ಲ. ಗಂಡ ಹೇಳ್ತಾನ, ಅಂತೂ ಕೊನೆಗೆ ನೀನು ಅದನ್ನು ಕಂಡು ಹಿಡಿದೆಯಾ? ಅದಕ್ಕಾಗಿಯೇ ನಾನು ಈ ಕೋಟು ಹಾಕಿದ್ದು, ಹಾಕಿ ಫೋಟೋ ತೆಗೆಸಿದ್ದು ಅಂತ ಹೇಳ್ತಾನೆ. ಇದೊಂದು ಅಪರೂಪದ ಒಂದು ಉತ್ತಮ ಬರಹ, ಇಂದಿಗೂ ಪ್ರಸ್ತುತ. ಮತ್ತು ನಾಳೆ ಬರುತ್ತೆ ಗಂಡನಿಗಾಗಿ ಹೊಸ ನಿಯಮಗಳು. ನಮಸ್ಕಾರ.